ಸ್ನೇಹಿತರೆ, ಮತ್ತೆ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆ 31ನೇ ತಾರೀಕು ಶನಿವಾರ ದಿವಸ ಏನೇನು ವಿಶೇಷತೆ ಅದ, ಯಾವ ಸಮಯದಲ್ಲಿ ಯಾವ ವಸ್ತುಗಳನ್ನು ಖರೀದಿ ಮಾಡಬಹುದು, ಏನೇನು ವಿಶೇಷತೆ ಅದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸೆ ಶುಕ್ಲಪಕ್ಷೆ ಪಂಚಮ್ಯಾತಿಥೌ ಮಂದವಾಸರೆ ಪುಷ್ಯ ನಕ್ಷತ್ರೆ ವೃದ್ಧಿಯೋಗೆ ಭವಕರ್ಣೆ ಕರ್ಕ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಾಳೆ ಈ ದಿವಸ ವಿಶೇಷವಾಗಿ ಶನಿವಾರ ಮಂದವಾಸರ ಅಂದರೆ ಶನಿವಾರ, ಯಾಕಂದರೆ ಶನಿಗೆ ಮಂದಹ ಅಂತೇಳಿ ಕರೀತಾರೆ. ಯಾಕಂದರೆ ಶನಿಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಒಟ್ಟು 2.5 ವರ್ಷ ಅಧಿಕವಾದ ಸಮಯವನ್ನು ತೆಗೆದುಕೊಳ್ಳೋದ್ರಿಂದ ಮಂದಹ ಅಂದರೆ ಬಹಳಷ್ಟು ಸಾವಕಾಶವಾಗಿ ಹೋಗೋದಕ್ಕೆ ಮಂದಹ, ಅದಕ್ಕೆ ಶನಿವಾರಕ್ಕೆ ಮಂದವಾಸರಹ ಅಂತ ಕರೀತಾರೆ. ಇನ್ನು ನಾಳೆ ಮಂದವಾಸರಹ ಪುಷ್ಯ ನಕ್ಷತ್ರ ವೃದ್ಧಿ ಯೋಗ ಬಹಳಷ್ಟು ಒಳ್ಳೆಯ ಶುಭ ಯೋಗಗಳನ್ನು ನಮಗೆ ತರ್ತಾ ಇದೆ. ನಾಳೆ ಪುಷ್ಯ ನಕ್ಷತ್ರ, ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಾಳೆ ಸೂರ್ಯೋದಯ 5:58ಕ್ಕೆ, ಸೂರ್ಯಾಸ್ತ 6:53ಕ್ಕೆ. ಸ್ವಲ್ಪ ಕರ್ನಾಟಕದಲ್ಲಿ ಒಂದು ನಿಮಿಷ ಅತ್ಲಾಗಿತ್ಲಾಗ ಆಗಬಹುದು, ಯಾಕಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ. ಇನ್ನು ಪುಷ್ಯ ನಕ್ಷತ್ರ ನಮಗೆ ನಾಳೆ 9 ಗಂಟೆವರೆಗೂ, ಅಂದರೆ ರಾತ್ರಿ 9:07ವರೆಗೂ ನಮಗೆ ಪುಷ್ಯ ನಕ್ಷತ್ರ ಪ್ರಾಪ್ತಿಯಾಗಲಿರ್ತದೆ. ನಂತರ ಆಶ್ಲೇಷ ಬರ್ತದೆ. ಪುಷ್ಯ ನಕ್ಷತ್ರ ಬಹಳಷ್ಟು ಒಳ್ಳೆಯ ನಕ್ಷತ್ರ ಅಂತಲೇ ಹೇಳ್ತೀವಿ. ಈ ಸಮಯದಲ್ಲಿ ಅದರಲ್ಲಿ ನಾಳೆ ವೃದ್ಧಿ ಯೋಗ ಇರೋದ್ರಿಂದ ನಾಳೆ ನಮಗೆ ವೃದ್ಧಿ ಯೋಗ ಎಲ್ಲಿವರೆಗೂ ಅದ ಅಂದ್ರೆ 10:43ವರೆಗೆ ವೃದ್ಧಿ ಯೋಗದ ನಂತರ ಧ್ರುವ ಯೋಗ ಕಾಲು ಹಾಕ್ತದೆ. ಧ್ರುವ ಯೋಗ ಪ್ರಾಪ್ತಿಯಾದರೂ ಕೂಡ ಅದು ಕೂಡ ಬಹಳಷ್ಟು ಒಳ್ಳೆಯ ಯೋಗ ಅಂತಲೇ ಒಳ್ಳೆಯದು. ಹೀಗಾಗಿ ಧ್ರುವ ಯೋಗದಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಬೋದು. ಇನ್ನು ನಾಳೆ ಶನಿವಾರ ಹೊಸ ಬಟ್ಟೆಗಳನ್ನು ಖರೀದಿ ಮಾಡ್ಬೋದಾ ಮಾಡಬಾರ್ದಾ, ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು? ಯಾಕಂದರೆ ಶನಿವಾರ ದಿವಸ ಖರೀದಿ ಮಾಡ್ಲಿಕ್ಕೆ ಬರೋಂಗಿಲ್ಲ ಅಂಥೇಳಿ ಬಹಳಷ್ಟು ಮಂದಿ ಅನ್ಕೋತೀರಿ. ಶನಿವಾರ ದಿವಸ ಯಾವಾಗ ನಮಗೆ ತಿಥಿ ಶುದ್ಧಿ ಇರ್ತದ, ಒಳ್ಳೆಯ ಯೋಗ ಇರ್ತದ, ಒಳ್ಳೆಯ ನಕ್ಷತ್ರಗಳಿರ್ತದ, ಆಗ ನಮಗೆ ಯಾವುದೇ ವಾರವೂ ಅದು ಅಷ್ಟೊಂದು ಮಹತ್ವ ಬರುವುದಿಲ್ಲ. ಅದಕ್ಕಾಗಿ ನಮಗೆ ಯೋಗ ಬಹಳಷ್ಟು ಮುಖ್ಯ. ಯಾವ ಯೋಗ ಇರ್ತದ, ಯಾವ ನಕ್ಷತ್ರ ಇರ್ತದ, ಯಾವ ಘಳಿಗೆ ಇರ್ತದ, ಅವನ್ನೆಲ್ಲ ನಾವು ಲೆಕ್ಕಾಚಾರ. ಯಾಕಂದ್ರೆ ಈ ಸಮಯ ಏನು ನಾವು ಮುಹೂರ್ತ ಸಮಯ ಅಂತ ಏನು ಹೇಳ್ತೀವಿ, ಆ ಮಾಡಿದಂಥ ಒಳ್ಳೆಯ ಮುಹೂರ್ತದಲ್ಲಿ ಮಾಡಿದಂಥ ನಮಗೇನು ಕಾರ್ಯಗಳಿರ್ತದಲ್ಲ ಬಹಳಷ್ಟು ಯಶಸ್ಸನ್ನು ಕೊಡ್ತದೆ.
ಇನ್ನು ನಾಳೆ ಖರೀದಿ ಮಾಡಬಾರ್ದಂಥ ವಸ್ತುಗಳನ್ನ ಹೇಳ್ತೀನಿ, ನೆನ್ಪಿಟ್ಕೊಳ್ರಿ. ಉಪ್ಪನ್ನು ನಾಳೆ ದಿವಸ ಶನಿವಾರ ದಿವಸ ಉಪ್ಪು ಖರೀದಿ ಮಾಡಬೇಡ್ರಿ. ಯಾಕಂದರೆ ಸಾಲ ಆಗ್ಲಿಕ್ಕೆ ಶುರು ಆಗ್ತದೆ, ಸಾಲವನ್ನು ತಂದು ಕೊಡ್ತದೆ, ಋಣ ಬಾಧೆ ಹೆಚ್ಚಾಗ್ತದೆ. ಶನಿವಾರ ದಿವಸ ಉಪ್ಪು ಖರೀದಿ ಮಾಡಬಾರ್ದು. ಇನ್ನು ಶನಿವಾರ ದಿವಸ ಕರಿ ಉದ್ದನ್ನು ಖರೀದಿ ಮಾಡಬೇಡ್ರಿ. ನಾವು ಹೆಚ್ಚಾಗಿ ಉದ್ದು ರಾಹು ಅಂತ ಹೇಳ್ತೇವೆ. ಶನಿವಾರ ದಿವಸ ಕೊಂಡಾಗ ಬಹಳಷ್ಟು ನಾನಾ ಥರದ ಅನಾರೋಗ್ಯಕ್ಕೆ ಒಳಗಾಗ್ತೀರಿ. ಅದಕ್ಕಾಗಿ ಶನಿವಾರ ದಿವಸ ಉದ್ದನ್ನು ಖರೀದಿ ಮಾಡಬಾರ್ದು. ಮತ್ತು ಎಣ್ಣೆಯನ್ನು ಖರೀದಿ ಮಾಡಬಾರ್ದು. ಎಣ್ಣೆಯನ್ನು ಯಾಕೆ ಖರೀದಿ ಮಾಡಬಾರ್ದು ಅಂದರೆ ತಿಲದೋಷ ಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ನಾವು ಅಡುಗೆಗೆ ಬಳಸುವಂಥದ್ದಾಗಲಿ ದೇವರಿಗೆ ಹಚ್ಚುವಂಥ ಎಣ್ಣೆಯನ್ನಾಗಲಿ ಶನಿವಾರ ದಿವಸ ಖರೀದಿ ಮಾಡಬಾರ್ದು. ಇನ್ನು ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡಬಾರ್ದು, ಯಂತ್ರಗಳನ್ನು ಖರೀದಿ ಮಾಡಬಾರ್ದು ಶನಿವಾರ ಅಂತ ಯಾರು ಹೇಳ್ತಾರೆ. ಆದರೆ ಶನಿಗೆ ಅತ್ಯಂತ ಪ್ರಿಯವಾದದ್ದು ಕಬ್ಬಿಣ ಅಂತ ಹೇಳ್ತೇವೆ. ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಈ ಅಕಸ್ಮಾತ್ ನೀವು ಶನಿವಾರ ದಿವಸ ಉಪ್ಪು ದಾನ ಕೊಡ್ಲಿಕ್ಕೆ ಬರ್ತದೆ, ಎಣ್ಣೆ ದಾನ ಕೊಡ್ಲಿಕ್ಕೆ ಬರ್ತದೆ, ಆದರೆ ಖರೀದಿ ಮಾಡ್ಲಿಕ್ಕೆ ಬರೋಂಗಿಲ್ಲ. ಉಪ್ಪು, ಉದ್ದು ಈ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಬರೋಂಗಿಲ್ಲ, ದಾನ ಮಾಡಲಿಕ್ಕೆ ಬರ್ತದೆ. ಇನ್ನು ಸಾಲವನ್ನು ಮಾಡೋದು ಶನಿವಾರ ದಿವಸ ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ ಆ ಸಾಲ ಎಷ್ಟು ತೀರಿಸಿದ್ರೂ ಮುಗಿಯೋದೇ ಇಲ್ಲ ಅಂಥೇಳಿ. ಅದಕ್ಕಾಗಿ ಸಾಲವನ್ನು ತೆಗೆದುಕೊಳ್ಬೇಕಾದ್ರೆ ಶನಿವಾರ ದಿವಸ ಸಾಲವನ್ನು ತೆಗೆದುಕೊಳ್ಬಾರ್ದು ಅಂತ. ಇನ್ನು ನಾಳೆ ಪುಷ್ಯ ನಕ್ಷತ್ರ ಕರ್ಕ ರಾಶಿಯಲ್ಲಿ ಚಂದ್ರ ಸ್ಥಿತ ಇರಬೇಕಾದ್ರೆ ನೀವು ಬೆಳ್ಳಿ ವಸ್ತುಗಳನ್ನು ಕೂಡ ಬಂಗಾರ ವಸ್ತುಗಳನ್ನ ಕೂಡ ಕೊಂಡ್ಕೊಳ್ಬೋದು, ಏನು ದೋಷ ಇರುವುದಿಲ್ಲ ಅಂಥೇಳಿ. ಇನ್ನು ನಾಳೆ ಎಲ್ಲಾದರೂ ಪ್ರವಾಸಕ್ಕೆ ಹೋಗಬೇಕು ಅಂತಿದ್ದರೆ ನಾವು ದಿಕ್ಷೂಲೆ ಅಂತ ಹೇಳ್ತೀವಿ. ಈಸ್ಟ್ ಅಂತಂದರೆ ಪೂರ್ವ ದಿಕ್ಕಿಗೆ ದಿಕ್ಷೂಲೆ. ಯಾಕಂದರೆ ರಾಹುವಿನ ವಾಸ ಪೂರ್ವ ದಿಕ್ಕಿಗೆ ಇರೋದ್ರಿಂದ ವಿಶೇಷವಾಗಿ ಪೂರ್ವ ದಿಕ್ಕಿಗೆ ನಾವು ಎಲ್ಲೇ ಹೋಗಬೇಕಾದ್ರೆ ಮೊದಲು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಹೋಗಬಾರ್ದು. ಸ್ವಲ್ಪ ಬಲಗಡೆ ಅಂದರೆ ಪಶ್ಚಿಮಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಹೋಗಿ ನಂತರ ಪೂರ್ವಕ್ಕೆ ಮುಖ ಮಾಡಿ ನೀವು ಹೋಗ್ಬೋದು. ಮನೆಯಿಂದ ಹೋಗಬೇಕಾದ್ರೆ ಪೂರ್ವಕ್ಕೆ ಮುಖ ಮಾಡಿ ಹೋಗಬಾರ್ದು. ಅಂದರೆ ನಮ್ಮ ಯಾತ್ರೆ ಅಥವಾ ಯಾವುದೇ ಪ್ರವಾಸಕ್ಕೆ ಎಲ್ಲೇ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ದಿಕ್ಷೂಲೆ ಇದ್ದರೆ ಸ್ವಲ್ಪ ಮುಂದೆ ಕಷ್ಟ ಅನುಭವಿಸ್ತೇವೆ ಯಾತ್ರೆಯಲ್ಲಿ ಅಂಥೇಳಿ. ಇನ್ನು ಪೂಜೆ ಪುನಸ್ಕಾರಕ್ಕೆ ನಾಳೆ ಉತ್ತರ ದಿಕ್ಕು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಚಂದ್ರನ ವಾಸ ಇರೋದ್ರಿಂದ ತಂಪಾದ ಅಂದರೆ ಚಂದ್ರನ ವಾಸ ಇರೋದ್ರಿಂದ ಯಾವುದೇ ಪೂಜಾ ಪುನಸ್ಕಾರಗಳನ್ನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಿದಾಗ ಅಥವಾ ಉತ್ತರ ದಿಕ್ಕಿಗೆ ದೇವರ ಮುಖ ಮಾಡಿ ನಾವು ಪೂಜೆಯನ್ನು ಮಾಡಿದಾಗ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂತ ಹೇಳಿ. ಇನ್ನು ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ, ಯಾವ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಯಾವ ಲಗ್ನ ಶ್ರೇಷ್ಠ, ಇವನ್ನೆಲ್ಲವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾಳೆ ನಿಮಗೆ ರಾಹುಕಾಲ ಪ್ರಾಪ್ತಿ ಆಗ್ತಾ ಇರೋದು 9:17 11:05. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಡ್ರಿ. ರಾಹುಕಾಲ, ಅದರಲ್ಲೂ ಶನಿವಾರ ದಿವಸ ರಾಹುಕಾಲದಲ್ಲಿ ಬಹಳಷ್ಟು ಕಷ್ಟಗಳು ಬರ್ತದೆ. ಅದಕ್ಕಾಗಿ ರಾಹುಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಬಾರ್ದು.
ಮಧ್ಯದಲ್ಲಿ ರಾಹುಕಾಲ ಬಂದರೆ ಏನು ದೋಷ ಇಲ್ಲ, ಆದರೆ ಪ್ರಾರಂಭದಲ್ಲಿ ರಾಹುಕಾಲ ಇರಬಾರ್ದು. ನಿನ್ನೆ ಯಾರೋ ಕಮೆಂಟ್ಸನ್ನು ಹಾಕಿದ್ರಿ, ಪ್ರಾತಃ ಸಂಧ್ಯಾ ಅಂದರೆ ಬೆಳಗಿನ ಸಮಯದಲ್ಲಿ ಯಾವ ಸಮಯದಲ್ಲಿ ನಾವು ಅರ್ಘ್ಯವನ್ನು ಕೊಡಬೇಕು ಸೂರ್ಯನಿಗೆ ಅಂತ. ಪ್ರಾತಃ ಸಂಧ್ಯಾ ಕಾಲ ಅಂತಲೇ ಹೇಳ್ತೀವಿ. 5:45ಕ್ಕೆ ಬೆಳಗ್ಗೆ ಪೂಜೆ ಮಾಡಲಿಕ್ಕಾಗಿರ್ಬೋದು ಅಥವಾ ಸೂರ್ಯನಿಗೆ ಅರ್ಘ್ಯ ಕೊಡಲಿಕ್ಕೆ ವಿಶೇಷ ಸಮಯ ಅಂದರೆ 5:45 ಪ್ರಾತಃ ಸಂಧ್ಯಾ ಅಂತ ಹೇಳ್ತೀವಿ. ಮಾಧ್ಯಾಹ್ನ ಸಂಧ್ಯಾ ಅಂತಂದರೆ ಮಧ್ಯಾಹ್ನನೂ ಸಂಧ್ಯಾ ವಂದನೆ ಮಾಡೋರು 12:50ಕ್ಕೆ ಎರಡನೇ ಅರ್ಘ್ಯವನ್ನು ಕೊಡಬೇಕು. ಸಾಯಂ ಸಂಧ್ಯಾ ಅಂತ ಹೇಳ್ತೀವಿ. 7 ಗಂಟೆ ನಂತರ 8 ಗಂಟೆ ಒಳಗೆ ನೀವು ಸಾಯಂ ಸಂಧ್ಯಾ ಅರ್ಘ್ಯವನ್ನು ಕೊಡ್ಬೋದು. ಇನ್ನು ಪೂಜೆಗೆ ಸಮಯವನ್ನು ತಿಳಿಸ್ಬಿಡ್ತೇನೆ. ನಾಳೆ ವಿಶೇಷವಾಗಿ ಪೂಜೆಯನ್ನು ಮಾಡಲಿಕ್ಕೆ ಯಾರು ಬ್ರಾಹ್ಮಿ ಮುಹೂರ್ತವನ್ನು ಕೇಳ್ತಿರ್ತೀರಿ. ಬ್ರಾಹ್ಮಿ ಮುಹೂರ್ತ 4:09 4:58 ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನ ಕೆಲವರು ಮಾಡೋರಿಗೆ ಅನುಕೂಲ ಆಗ್ತದೆ. ಇನ್ನು ಪೂಜೆ ಆಗಿರ್ಬೋದು, ಬೆಳಗ್ಗೆ ಯಾವುದೇ ಒಳ್ಳೆಯ ಕಾರ್ಯಗಳನ್ನು ಬೆಳಗಿನ ಸಮಯದಲ್ಲಿ ಮಾಡಲಿಕ್ಕೆ 6:45 7:45 ಬಹಳಷ್ಟು ಒಳ್ಳೆಯ ಮುಹೂರ್ತ ಅಂತ ಹೇಳ್ತೀವಿ. ಮಿಥುನ ಲಗ್ನ ನಮಗೆ ಪ್ರಾಪ್ತಿ ಆಗ್ತಾ ಇದೆ. ಈ ಲಗ್ನದಲ್ಲಿ ಒಳ್ಳೆಯ ಕೆಲಸ, ಪೂಜೆ ಪುನಸ್ಕಾರ ಎಲ್ಲವನ್ನು ಮಾಡ್ಬೋದು. ಮತ್ತು ಇನ್ನೊಂದು ಮುಹೂರ್ತ ಅಷ್ಟರಲ್ಲೇ ಸಿಗ್ತಾ ಇದೆ, 8:37 9 ಗಂಟೆವರೆಗೆ. ಇದು ಕೂಡ ನಮಗೆ ಬಹಳಷ್ಟು ಒಳ್ಳೆಯ ಮುಹೂರ್ತ ಮಿಥುನ ಲಗ್ನದಲ್ಲಿ. ಈ ಮಿಥುನ ಲಗ್ನದಲ್ಲಿ ಮಧ್ಯದಲ್ಲಿ ಕೆಲವು ಸಮಯ ಅಷ್ಟೊಂದು ಒಳ್ಳೆಯದಲ್ಲ. ಆ ಸಮಯವನ್ನು ಬಿಟ್ಟು ಮತ್ತೆ ಮತ್ತೊಂದು ಮುಹೂರ್ತವನ್ನು ಪಂಚಾಂಗಕರ್ತರು ಹೇಳ್ತಾರೆ. ಇನ್ನು ನಾಳೆ ಏನಾದರೂ ನಿಮಗೆ ಖರೀದಿ ಮಾಡಬೇಕು ಅಂತಿದ್ರೆ, ವಿಶೇಷವಾಗಿ ಏನಾದರೂ ಬಂಗಾರದ ವಸ್ತುಗಳನ್ನಾಗಿರ್ಬೋದು, ಏನೋ ವಸ್ತುಗಳನ್ನು ನಾಳೆ, ಯಾಕಂದರೆ ನಾಳೆ ಪುಷ್ಯ ನಕ್ಷತ್ರದ ಒಳ್ಳೆಯ ಯೋಗದಲ್ಲಿ ಬಂದದ ಚಂದ್ರ ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯಲ್ಲಿ ಸ್ಥಿತನೇ ಇರೋದರಿಂದ ಏನಾದರೂ ಖರೀದಿ ಮಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ನಾಳೆ ಬಂಗಾರವನ್ನು ಕೂಡ ಖರೀದಿ ಮಾಡ್ಬೋದು. ಬಂಗಾರ ಖರೀದಿ ಮಾಡಲಿಕ್ಕೆ ವಿಶೇಷ ಸಮಯವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಬಂಗಾರ, ಬೆಳ್ಳಿ, ವಿಗ್ರಹಗಳು, ದೇವತಾ ಬೇಕಂತ ದೇವರ ಪೂಜೆಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ನೀವು ಖರೀದಿಯನ್ನು ಮಾಡ್ಬೋದು. ಸೀರೆಗಳನ್ನು ಖರೀದಿ ಮಾಡ್ಬೋದು, ಅಂದರೆ ಮದುವೆಗಾಗಿರ್ಬೋದು, ಮತ್ತು ಯಾವುದೇ ಕಾರ್ಯಗಳಿಗೆ ಈ ಸಮಯದಲ್ಲಿ ನೀವು ಖರೀದಿಯನ್ನು ಮಾಡ್ಬೋದು. ಸಮಯವನ್ನು ಹೇಳ್ತೀನಿ, 11:25 ಮಧ್ಯಾಹ್ನ 2:50 ವಿಶೇಷವಾಗಿ ಸಿಂಹಲಗ್ನ ಪ್ರಾಪ್ತಿಯಾಗಲಿಕ್ಕದ. ಸಿಂಹಲಗ್ನಕ್ಕೆ ಸೂರ್ಯಾಧಿಪತಿ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಮಾಡಿದಂತಹ ಕಾರ್ಯಗಳು ಬಹಳಷ್ಟು ಯಶಸ್ಸನ್ನು ತಂದುಕೊಡ್ತದೆ. ಅದಕ್ಕಾಗಿ ಹೆಚ್ಚಾಗಿ ನಾವು ಬಂಗಾರವನ್ನು ಖರೀದಿ ಮಾಡ್ಬೋದು, ಯಾವುದಾದ್ರೂ ರತ್ನಗಳನ್ನು ಈ ರೀತಿಯಾಗಿ ಹರಳುಗಳನ್ನು, ಮುತ್ತುಗಳನ್ನು ಈ ಸಮಯದಲ್ಲಿ ಖರೀದಿ ಮಾಡ್ಬೋದು. ಇನ್ನು ನಾಳೆ ಸಾಯಂಕಾಲ ಕೂಡ ಒಂದು ಅತ್ಯಂತ ಶುಭ ಮುಹೂರ್ತ ನಮಗೆ ಸಿಗ್ತಾ ಇದೆ. ಸಾಯಂಕಾಲ ಕೂಡ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನ ಅಂತಂದರೆ ಮಂಗಳಾಧಿಪತಿ ಅಂತ ಹೇಳ್ತೀವಿ. ಅದು ಕೂಡ ಬಹಳಷ್ಟು ಒಳ್ಳೆಯದು. ಸಾಯಂಕಾಲ 6:35ರಿಂದ ರಾತ್ರಿ 8:20ವರೆಗೆ ನಮಗೆ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತಾ ಇದ್ದೀನಿ. ವೃಶ್ಚಿಕ ಲಗ್ನ. ಇಲ್ಲಿ ಕೂಡ ನೀವು ವಸ್ತುಗಳನ್ನು, ಸೀರೆಗಳನ್ನು ಹೆಚ್ಚಾಗಿ ಈ ಮಂಗಳ ಒಂದು ಇದನ್ನಿದ್ದಾಗ ಹವಳಗಳನ್ನು ಖರೀದಿ ಮಾಡ್ಬೋದು, ಸೀರೆಗಳನ್ನು, ಕೆಂಪು ಮುತ್ತುಗಳನ್ನು ಈ ರೀತಿಯಾಗಿ ಖರೀದಿ ಮಾಡಲಿಕ್ಕೆ ಸಾಯಂಕಾಲ ಸಮಯದಲ್ಲಿ. ಯಾಕಂದರೆ ದೇವಿ ಆರಾಧನೆ ಇರೋದರಿಂದ ಸೀರೆ, ವಸ್ತುಗಳನ್ನು ಖರೀದಿ ಮಾಡೋದು, ಬಟ್ಟೆಗಳನ್ನು ಖರೀದಿ ಮಾಡೋದು ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇನ್ನು ಚಂದ್ರಬಲ ಇರುವಂಥ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಾಳೆ ಚಂದ್ರ ಮಿಥುನ ರಾಶಿಯಿಂದ ಕರ್ಕ ರಾಶಿಯತ್ತ ಗಮನ ಮಾಡ್ತಾನೆ. ಹೀಗಿರೋದ್ರಿಂದ ನಾಳೆ ವೃಷಭ ರಾಶಿ, ಕರ್ಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿಯವರಿಗೆ ವಿಶೇಷವಾಗಿ ಚಂದ್ರಬಲ ಇರುವಂಥ ಸಮಯದಲ್ಲಿ ಮಾಡಿದಂಥ ಕೆಲಸಗಳು, ಒಳ್ಳೆಯ ಕೆಲಸಗಳು ಏನೇ ಖರೀದಿ ಮಾಡಿದರೆ ನಮಗೆ ಶುಭವನ್ನು ತಂದುಕೊಡ್ತದೆ. ಅದಕ್ಕಾಗಿ ಚಂದ್ರಬಲ ಇರಲೇಬೇಕು. ಇನ್ನು ತಾರಾಬಲ ಅಂತ ಹೇಳ್ತೇವೆ. ಯಾವ ಯಾವ ನಕ್ಷತ್ರಕ್ಕೆ ಅಂದರೆ ನಮಗೆ ನಮ್ಮ ನಕ್ಷತ್ರಗಳಿಗೆ ಬಲ ಇರಬೇಕು, ಅದಕ್ಕೆ ತಾರಾಬಲ ಅಂತ ಹೇಳ್ತೇವೆ. ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ಉತ್ತರ ಫಲ್ಗುಣಿ, ಚಿತ್ರ ನಕ್ಷತ್ರ, ವಿಶಾಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ ಮತ್ತು ರೇವತಿ ನಕ್ಷತ್ರಗಳಿಗೆ ನಾಳೆ ತಾರಾಬಲ ಅದ. ನಾವು ಯಾವುದೇ ನಮ್ಮ ಜೀವನ ಸುಖವಾಗಿರಬೇಕು ಅಂದರೆ ಚಂದ್ರಬಲ ಇರಬೇಕು, ತಾರಾಬಲ ಇರಬೇಕು, ದೈವಬಲ ಇರಬೇಕು, ವಿದ್ಯಾಬಲ ಇರಬೇಕು. ಇವೆಲ್ಲವೂ ಬಲಗಳನ್ನು ನಾವು ಪಡಿಬೇಕು ಅಂದರೆ ನಾವು ನಿತ್ಯ ಭಗವಂತನ ಆರಾಧನೆಯನ್ನು ಮಾಡ್ತಾ ಇರಬೇಕು, ಪಂಚಾಂಗವನ್ನು ಅಧ್ಯಯನ ಮಾಡಬೇಕು. ಪಂಚಾಂಗ ಅಧ್ಯಯನ ಮಾಡಲಿಕ್ಕಾಗಲಿಲ್ಲ ಅಂದರೆ ಪಂಚಾಂಗವನ್ನು ಕೇಳಿದರೂ ಸಾಕು. ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತದ, ತಿಥೇಶ್ಚ ಶ್ರೀಮಾಪ್ನೋತಿ ವಾರ್ಧಾಯುಷ್ಯವರ್ಧನಂ ನಕ್ಷತ್ರಧಾರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕಾರಣ ಚಿಂತಿತಂ ಕಾರ್ಯಂ ಪಂಚಾಂಗಂ ಫಲಮುತ್ತಮಂ ಏತೇಷಾಂ ಶ್ರವಣ ನಿತ್ಯಂ ಗಂಗಾ ಸ್ನಾನ ಫಲಂ ಲಭೇತ್ ಅಂಥೇಳಿ ನಮ್ಮ ಒಂದು ಏನು ದೋಷಗಳಿರ್ತಲ್ಲ, ರಾಶಿ ನಕ್ಷತ್ರ ದೋಷಗಳೆಲ್ಲವೂ ಕಳೆದು ಹೋಗ್ತದೆ. ಅಷ್ಟೇ ಅಲ್ಲ, ನಾವು ಯಾವ ಯೋಗದಲ್ಲಿ ಹುಟ್ಟಿರ್ತೀವಿ, ಯೋಗದಿಂದ ದೋಷ ಇದ್ದರೆ ಅವೆಲ್ಲವೂ ಕಳೆದು ಏತೇಷಾಂ ಶ್ರವಣ ನಿತ್ಯಂ ಗಂಗಾ ಸ್ನಾನ ಫಲಂ ಲಭೇತ್. ಈ ಪಂಚಾಂಗವನ್ನು ನಿತ್ಯ ಪಂಚಾಂಗ ಅಧ್ಯಯನ ಮಾಡೋದ್ರಿಂದ ಗಂಗಾ ಸ್ನಾನ ಮಾಡಿದ ಪುಣ್ಯ ಫಲ ಪ್ರಾಪ್ತಿಯಾಗ್ತದಂತ. ಅದಕ್ಕಾಗಿ ಇನ್ನು ಮುಂದೆ ನಿತ್ಯ ಪಂಚಾಂಗವನ್ನು ಹೇಳ್ತೇನೆ, ನಿತ್ಯ ಕೇಳ್ತಾ ಹೋಗ್ರಿ, ನಿಮಗೂ ಕೂಡ ಒಳ್ಳೆಯದಾಗ್ತಾ ಅಂತ ಹೇಳ್ತಾ ಇನ್ನು ಮುಂದಿನ ವಿಶೇಷ ಹಬ್ಬಗಳು ಬರ್ತಾ ಇವೆ, ಅವುಗಳನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಕೈಲಾದಷ್ಟು ಮಾಡಿರಿ, ಸಂಕಷ್ಟಗಳಿಂದ ಪಾರಾಗ್ತೀರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.